ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಲಾಸ್ಟ್ ವಿಡಿಯೋದೇ ಕಂಟಿನ್ಯೂಷನ್ ವಿಡಿಯೋ ನೋಡಿ. ವಿಶ್ವರೂಪ ದರ್ಶನಕ್ಕೆ ಹೋಗಿದ್ದು ದೇವಸ್ಥಾನಕ್ಕೆ. ಇದಿನ್ನೂ ಬೆಳಗ್ಗೆ ಆರು ಗಂಟೆ ಆದರೂ ಎಷ್ಟು ಸೆಕೆ ಇತ್ತು ಅಂದರೆ ಸ್ನಾನ ಮಾಡೋದಕ್ಕೂ ಅದಕ್ಕೂ ಸಖತ್ ಸೆಕೆ ಆಗ್ತಿತ್ತು. ಇನ್ನು ಬೆಳಗ್ಗೆ ಆರು ಗಂಟೆ, ಬೆಳಗ್ಗೆ ಆರು ಗಂಟೆಗೆ ಆರು ಕಾಲಿಗೆ ವಿಶ್ವರೂಪ ದರ್ಶನ ಇರೋದು. ಹಾಗಾಗಿ ನಾವು ಒಂದು ಹತ್ತು ನಿಮಿಷ ಮುಂಚೆ ಹೋಗ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಅಲ್ಲಿ ಚೆನ್ನಾಗಿತ್ತು. ಬೆಳಕು ನೋಡಿ ಎಷ್ಟು ಬೆಳಕಾಗಿದೆ ಅಂತ ಅಂದ್ಬಿಟ್ಟು ಆರು ಗಂಟೆ ಅಂತ ಅನ್ನಿಸ್ತಾನೆ ಇರಲಿಲ್ಲ, ಲೇಟ್ ಆಗಿದೆಯೇನೋ ಅನ್ನಿಸ್ತಿತ್ತು. ನನಗೆ ನಿನ್ನೆ ಬೆಟ್ಟ ಹತ್ತಿದ್ದು ಇವತ್ತು ಕಾಲು ನೋವ್ತಾಯಿತ್ತು, ನಡಿಯೋಕ್ಕೆ ಆಗ್ತಿಲ್ಲ, ಕಾಲೆಲ್ಲ ನಡ್ಕಂಗೆ ಆಗ್ತಿತ್ತು ನೋಡಿ. ಇಲ್ಲೊಂದೆರಡು ಮೆಟ್ಲು ಇಳಿಯೋದಕ್ಕೆ ಎಷ್ಟು ಕಷ್ಟ ಆಯಿತು ಗೊತ್ತಾ? ನೋಡಿದ್ರಲ್ಲ, ಅಂದರೆ ಅಲ್ಲಿ ಒಳಗಡೆ ಫೋನ್ ತಗೊಂಡು ಹೋಗೋ ಹಾಗಿಲ್ಲ, ಸ್ವಿಚ್ ಆಫ್ ಮಾಡಬೇಕು, ಹಾಗಾಗಿ ಕ್ಯಾಮ್ರಾ ಆಫ್ ಮಾಡಿದ್ವಿ. ಅಲ್ಲಿ ಹಸು ನಿಂತಿದ್ದು ನೋಡಿದ್ರಲ್ಲ, ಆ ಹಸುನ ದೇವ್ರ ಮುಂದೆ ಕರ್ಕೊಂಡು ಹೋಗ್ಬಿಟ್ಟು ಮೇವು ಹಾಕ್ಬಿಟ್ಟು, ಹಾಲು ಕರೆದಿರ್ತಾರೆ ಆಲ್ರೆಡಿ, ಕರೆದು ಅಲ್ಲಿ ಮೇವು ಹಾಕ್ ಮೇವು ಮೇವು ತಿನ್ನಿಸ್ಬಿಟ್ಟು ಹಸು ಹಿಂಭಾಗನ ದೇವ್ರ ಕಡೆ ತಿರುಗಿಸಿ ನಿಲ್ಸಿರ್ತ, ಅದು ಹಾಗೆ ನಿಂತ್ಕೊಳ್ಳುತ್ತೆ. ನಾವು ಅವ್ರು ಹೇಗೆ ತಿರುಗಿಸಿದ್ರು ದೇವ್ರ ಕಡೆ ಹಿಂಭಾಗ ಬಾಲ ತೋರಿಸ್ಕೊಂಡೇ ನಿಂತ್ಕೊಳ್ಳುತ್ತೆ. ಆವಾಗ ಪರ್ದ ತೋ ಸರಿಸಿ ದೇವರು ಹಸು ದರ್ಶನ ಮಾಡಿದ್ಮೇಲೆ ನಮಗೆ ದೇವ್ರ ದರ್ಶನ ಮಾಡೋದಕ್ಕೆ, ಆಮೇಲೆ ಅದೇನು ಹಾಲು ಕರೆದಿರ್ತಾರೋ ಅದನ್ನು ದೇವರಿಗೆ ನೈವೇದ್ಯ ಮಾಡಿ ನಮಗೆ ಪ್ರಸಾದ ಥರ ಕೊಡ್ತಾರೆ. ಇದು ತುಂಬ ಇಂಪಾರ್ಟೆಂಟು ಇಲ್ಲಿ. ಮುಗಿಸ್ಕೊಂಡು ನಾವು ಹೊರಟ್ವಿ ಡೈರೆಕ್ಟು, ಬಿಸಿಲಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ತಿಂಡಿ ತಿನ್ಕೊಳ್ಳೋಣ ಅಂತ ರೋಡ್ ಮಧ್ಯದಲ್ಲಿ ನಿಲ್ಲಿಸಿದ ನನ್ನ ಮಗ. ಪ್ಯೂರ್ ವೆಜ್ಜಲ್ಲಿ ಚೆನ್ನಾಗಿತ್ತೆ ಅಂತ ನಿಲ್ಲಿಸಿದ್ವಿ, ಪರವಾಗಿಲ್ಲ, ಓಕೆ ಓಕೆ ಆಗಿತ್ತು. ದೋಸೆ ಇಡ್ಲಿ ವಡ ಫುಲ್ ರಶ್ ಇತ್ತು. ತಿಂದ್ಬಿಟ್ಟು ನಾನು ಸ್ವಲ್ಪ ಉಯ್ಯಾಲೆ ಇತ್ತಲ್ಲಿ, ಚಿಕ್ಕ ಮಕ್ಳ ಥರ ಉಯ್ಯಾಲೆ ಆಡ್ತಾಯಿದ್ದೀನಿ. ನಿಮಗೂ ಇಷ್ಟನಾ ಹೇಳಿ? ಮನೇಲಿದೆ, ಆದರೂ ಹೊರ್ಗಡೆ ಹೋಗಿದ್ದ ಹತ್ರ ಏನೋ ಒಂಥರ ಕ್ರೇಜು, ಆಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಅಲ್ಲಿ ತಿಂಡಿ ತಿಂದ್ಬಿಟ್ಟು ಸುಮ್ಮನೆ ನಿಂತಿದ್ರು. ನಾನು ಸ್ವಲ್ಪ ಹೊತ್ತು ಆಟ ಆಡ್ತಿದ್ದೆ ಅಷ್ಟೇ. ನನ್ನ ಮಗ ಬಂದ್ಬಿಟ್ಟು ಹಿಂದೆಯಿಂದ ಜೋರಾಗಿ ನೂಗ್ತಿದ್ದ, ಆಟ ಆಡ್ತೀಯ, ನಾನು ನೂಗ್ತೀನಿ ನೂಗ್ತೀನಿ, ಉಯ್ಯಾಲೆ ಆಡೋದಕ್ಕೆ ಇಷ್ಟನಂತ. ಮನೇಲಿ ಇಷ್ಟು ಜೋರಕ್ಕೆ ತೂಗ್ಕೊಳ್ಳೋಕ್ಕಾಗಲ್ಲ, ಸಿಂಪಲಾಗಿ ಇದು ಮಾಡ್ಕೋಬೋದು ಅಷ್ಟೇ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋ ಏನಾರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನೂ ವೀಡಿಯೋಸ್ ಇದೆ, ಬರುತ್ತೆ ನೋಡಿರಂತೆ.
ಹೌದೌದೌದೌದು, ಇವಾಗ ಗೊತ್ತಾಯ್ತು. ಹ್ಞೂ, ಇದು ಇದ್ಯಾವ್ದು ನೋಡಿ, ಹಿಂಗೈತೆ ದೇವಸ್ಥಾನ. ಮತ್ತೆ ಹೋಗೋದಾಗಿತ್ತು ಬಿಡ್ರಿ, ನಾಳೆ ನೋಡೋಣ. ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ. ನರಸಿಂಹಸ್ವಾಮಿ ದೇವಸ್ಥಾನ ಮುಗಿಸ್ಕೊಂತಾನೆ ಬಂದಿದ್ದು. ಹ್ಞೂ.
ಹತ್ತು ರೂಪಾಯಿಗೆ ಆಡೋದ್ರೆ ಐವತ್ತು ರೂಪಾಯಿಗೆ ಆಡ್ತೇನೆ ನೀನು. ಐವತ್ತು.
ಆಟ ಆಡೋದೆಲ್ಲ ಮುಗಿಸ್ಕೊಂಡು ಹೊರಟ್ವಿ ಈಗ. ಮತ್ತೆ ನನ್ನ ಮಗನ ನನ್ನ ಮಗ ಕಾರಲ್ಲಿ ಎಲ್ಲೂ ನಿಲ್ಲಿಸಲ್ಲ, ಸುಮ್ಮನೆ ಹೋಗೋಣ ಅಲ್ಲಿ ಅದಿದೆ ಇದಿದೆ ಅಂತ ಹೇಳ್ತಾನಷ್ಟೇ. ಸುಮ್ಮನೆ ಹೋಗ್ತಾ ಇದ್ದೀವಿ, ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ ಹೋಗ್ಲಿಲ್ಲ. ಸುಮ್ಮನೆ ಹಂಗೆ ಹೇಳ್ತಾನಷ್ಟೇ, ಎಲ್ಲೂ ನಿಲ್ಲಿಸ್ಲಿಲ್ಲ. ಮನೆಗೆ ಕರ್ಕೊಂಡು ಹೋದ ಸೀದಾ. ಸಖತ್ ಸುಸ್ತಾಗ್ಬಿಟ್ಟಿತ್ತು ನಮಗೆ. ಅಕ್ಕ ನೋಡಿ ನನಗೆ ತಲೆನೋವು ವಾಂತಿ ಬರಂಗಾಗ್ತಿದೆ ಅಂದ ತಕ್ಷಣ ದೃಷ್ಟಿ ಆಗಿದೆ ಅಂತ ಅಂದ್ಬಿಟ್ಟು ದೃಷ್ಟಿ ತೆಗಿತಿದ್ದಾಳೆ. ಇಬ್ರಿಗೂ ತೆಗೆದ್ಲು, ಅವನಿಗೂ ನನಗೂ. ಅಂದರೆ ಮುಖ ಸ್ವಲ್ಪ ಡಲ್ಲಾಗಿತ್ತಲ್ಲ, ಅವಳಿಗೆ ಗೊತ್ತಾಯಿತು ದೃಷ್ಟಿ ಆಗಿದೆ ಅಂತ, ಅದಕ್ಕೆ ದೃಷ್ಟಿ ತೆಗಿತಿದ್ದಾಳೆ. ಸಖತ್ತು ತಲೆನೋವ್ತಿತ್ತು ಮತ್ತು ವಾಂತಿ ಬರಂಗಾಗಿತ್ತು, ಹಾಗಾಗಿ ಗೊತ್ತಾಯಿತು ಅವಳಿಗೆ. ಆದರೂ ಹಿಂದಿನ ದಿನನೇ ನಂಗೆ ಸ್ವಲ್ಪ ತಲೆನೋವಿತ್ತು, ಎಣ್ಣೆ ಎಲ್ಲ ಹಚ್ಕೊಟ್ಟಿದ್ಲು, ಆಯಿಲ್ ಮಸಾಜ್ ಮಾಡಿದ್ಲು, ಆದರೂ ತಲೆನೋವು ಕಡಿಮೆ ಆಗಿರಲಿಲ್ಲ.
ಹ್ಞೂ
ಗೋಡೆ ಹಾಳು ಮಾಡಿಕ್ಕಿಯಲ್ಲಮ್ಮ ನೀನು.
ನಾನು ಹೇಳಿಲ್ವಾ ದಿಷ್ಟಿ ಆಗೈತೆ, ಒಂದೇ ಒಂದು ಕಡ್ಡಿನೂ ಉಳಿಲಿಲ್ಲ ನೋಡು.
ನನಗೆ.
ಹ್ಞೂ, ನಿನಗೊಂದು ಐದು ನಿಮಿಷ ಟೈಮ್ ಕೊಡು, ಹಿಂದಿನ ದಿನ ತೆಗಿಬಾರ್ದು. ಹೋಗಿ ಹೋಯ್ತು ಹೋಯ್ತು ಅಂತ ಆಚೆ ಹೋಗ್ಬಿಡು. ರಂಗಿಲಂಗೆ ತೆಗಿಬೇಕಾಯ್ತು ನೆನ್ನೆ ಅಲ್ಲಿ.
ರಂಗಿಲ್ಲ.
ನೀನು ನಿನ್ಗಿನ್ನ ಜೋರಾಗಿ ಭಟ್ರು ಕಡಿತಾವ.
ಹ್ಞೂ, ಮೈ ಬಿಟ್ಕೊಂಡು ಓಡಾಡಿದ್ರೆ ಹಂಗೆ. ಓ
ನಾನು ಹೇಳಲಿಲ್ವಾ ಅಲ್ಲೇ ಭಟ್ರು ಕರಿತಿದ್ದ ಅಂತ. ಮರ ತೆಗ್ದು ತೆಗ್ದು ಈ ಗೋಡೆ ಆಗಿರೋದು ದಿನ
ಮೆಟ್ಕೆ ಬರೋ ಡೌಟು.
ಬಂತಲ್ಲ. ಕೊಬ್ಬರಿ ಎಣ್ಣೆ ಹಚ್ಕೊಂಡು ಕಾಡ್ಕಂತ ಈಗ ಅದೇ ಕೂದಲು ಉಪಯೋಗಕ್ಕೆ ಬಂತು.
ನಮಗೆ ನೈಟ್ ಟ್ರೈನ್ ಇತ್ತು, ಹಾಗಾಗಿ ಹೊರಟು ಬಂದ್ಬಿಟ್ವಿ. ನಾನು ಮತ್ತೆ ವೀಡಿಯೋ ಮಾಡ್ಕೊಳ್ಳಿಲ್ಲ, ಬೇಜಾರಾಗ್ತಿತ್ತು, ಅಳು ಬರ್ತಿತ್ತು, ಅಳ್ಕೊಂಡೇ ಬಂದಿದ್ದೀನಿ ಟ್ರೈನಲ್ಲೆಲ್ಲ. ಒಂದಿನಾನು ಉಳ್ಕೊಳಕ್ಕಾಗಲಿಲ್ಲ ಅಂತ ಸರಿಗೆ ಅರ್ಜೆಂಟ್ ಕೆಲಸ ಆಯಿತು ಅಂತ ಬಂದ್ಬಿಟ್ವಿ. ಇದು ನೆಕ್ಸ್ಟ್ ಡೇ ನಾನು ನನ್ನ
ಬ್ಲೌಸು
ಏನು ಏನು ಬ್ಲೌಸು?
ಫ್ರೆಂಡು ಅಂಗಡಿಗೆ ಹೋಗಿದ್ವಿ.
ಸೇಮ್.
ಅದ್ರದ್ದು
ಪ್ಲೈನ್ ಬರುತ್ತೆ, ಪ್ಲೈನ್ ಬರುತ್ತೆ. ಚೆನ್ನಾಗಿದೆ.
ನಾವೇನು ಸೀರೆ ತೊಗೊಳ್ಳಿಲ್ಲ, ಜಸ್ಟ್ ನೋಡಿದ್ವಿ ಅಷ್ಟೇ. ನಮಗೆ ಸೀರೆ ಬೇಡವಾಗಿತ್ತು. ಆ್ಯಕ್ಚುಲಿ ಅದು ಫೈವ್ ಫೈವ್ ಆ್ಯಂಡ್ ಹಾಫ್ ಇತ್ತು, ಸಿಕ್ಸ್ ಆ್ಯಂಡ್ ಹಾಫ್ ಇತ್ತು. ತೋರಿಸ್ತಿದ್ರು ಮೈಸೂರು ಸಿಲ್ಕು ಜೊತೆಗೆ ಫ್ಯಾನ್ಸಿ ಸ್ಯಾರಿ ಯಾವುದ್ಯಾವುದೋ ತೋರಿಸ್ತಿದ್ರು.
ಕಾಂಟ್ರಾಸ್ಟ್ ಬರುತ್ತೆ.
ನಾವು ಸ್ಯಾರಿ ನೋಡೋಕೆ ಹೋಗಿರಲಿಲ್ಲ. ನಮಗೆ ಬೇಕಾಗಿದ್ದು ಲೆಗ್ಗಿನ್ಸು ಮತ್ತು ನನಗೊಂದೆರಡು ನೈಟ್ ಡ್ರೆಸ್ ಬೇಕಿತ್ತು, ಹಾಗಾಗಿ ಹೋಗಿದ್ವಿ.
ಚೆನ್ನಾಗಿದೆ.
ಲೆಗ್ಗಿನ್ಸ್ ತೊಗೊಂಡ್ವಿ, ಬಂದ್ವಿ. ಸ್ಯಾರಿ ತೊಗೊಳ್ಳಿಲ್ಲ, ಇನ್ನು ನೆಕ್ಸ್ಟ್ ನೋಡಿದ್ರೆ ಆಯಿತು ಅಂತ
ಡಿಸೈನ್
ಅದೇ ಫಸ್ಟ್ ತೋರ್ಸಿದ್ದು,
ಅಂದ್ಬಿಟ್ಟು. ನೆಕ್ಸ್ಟ್ ಅಕ್ಷಯ ತೃತೀಯ ಬೇರೆ ಇತ್ತು, ಅದಕ್ಕೇನಾದರೂ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಅದೇ ಫಸ್ಟ್ ತೋರ್ಸಿದ್ದು.
ಹಾಗಾಗಿ ನಾವು ಸ್ಯಾರಿ ನೋಡಿದ್ವಿ ಅಷ್ಟೇ, ತೊಗೊಳಕ್ಕೆ ಹೋಗಲಿಲ್ಲ.
ಡಿಸೈನ್ ಬೇರೆ ಕಲರ್ ಕೂಡ ಇದ್ರಲ್ಲಿ ಅಂದ್ರೆ ಚೆನ್ನಾಗಿದೆ ಡಿಸೈನ್. ಸೀರೆ ತುಂಬಾ.
ನನ್ನ ಸೈಜ್ ಅಲ್ಲಿ ತಗೊಳ್ಳೋಣ. ಕಲರ್ ಚೆನ್ನಾಗಿದೆ. ಸೈಜ್ ವೈಟು ಮರೂನು ಸೈಜ್ ಬೇರೆ ಬೇರೆ ಇಟ್ಟಿದ್ದಾರೆ ಅವರು, ಬೇರೆ ಬೇರೆ ಕಡೆ ಇಟ್ಟಿದ್ದಾರೆ.
ನಾನು ಸಂಜೆ ಡ್ಯೂಟಿಗೆ ಬೇರೆ ಬರಬೇಕಿತ್ತು, ಹಾಗಾಗಿ ಬೇಗ ಲೆಗ್ಗಿನ್ನು ಮತ್ತು ನೈಟ್ ಡ್ರೆಸ್ ತೊಗೊಂಡು ಬಂದ್ಬಿಟ್ವಿ. ನನ್ನ ಫ್ರೆಂಡ್ ನೋಡಿ ನಾನು ಫೋಟೋ ತೆಗಿತಿದ್ದೀನಿ ಅಂತ ಹಾಗೆ ಪೋಸ್ ಕೊಡ್ತಿದ್ರು, ಬಟ್ ಅದು ವೀಡಿಯೋ ಮಾಡ್ತಿದ್ದೀನಿ ಅಂತ ಆಮೇಲೆ ಗೊತ್ತಾಯಿತು ಅವರಿಗೆ.
ಹ್ಮ್. ಅಂದ್ರೆ ಸಾಕು, ಬೈ ಬೈ ಇಷ್ಟೇ. ಅದ್ ಬೇರೆ ಸೈಜ್ ನೀವ್ ಹೇಳ್ದಂಗೆ ಎಮ್ ಅಲ್ಲ, ಎಮ್ ಕೆಳಗಡೆ ಇದೆಯಲ್ಲ ಅದು ಬಂದಿಲ್ಲ. ಅದ್ ಬೇರೆ ಸೈಜು, ಬೇರೆ ಸೈಜ್.
ಅಲ್ಲಿ ತುಂಬ ಕಸ್ಟಮರ್ಸ್ ಇದ್ದರು, ಮದುವೆ ಫಂಕ್ಷನ್ದೆಲ್ಲ ಬಟ್ಟೆ ತೆಗಿಯೋಕ್ಕೆ ಅಂತ ಬಂದಿದ್ದರು. ನಮಗೆ ದೀಪಣ್ಣನೇ ಬಂದು ತೋರಿಸ್ತಿದ್ರು ಅಂಗಡಿ ಶಾಪ್ ಓನರು. ಅಂದರೆ ನಾವು ತುಂಬ ಹಳೆ ಕಸ್ಟಮರು, ಹಾಗಾಗಿ ಸ್ವಲ್ಪ ಇದಾಗಿ ಮಾತಾಡ್ತಾರಷ್ಟೇ, ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ.
ಹ್ಮ್
ನಿಂಗೆ ಯಾವಾಗ ಒಂದ್ಸತಿ ಬೈದು ಚೆನ್ನ ಚೆನ್ನಾಗಿ ಸಿಕ್ಕಿತ್ತಲ್ವ?
ಹ್ಮ್ ತಗೊಂಡು ಅವಾಗ್ಲೇ ನಾನ್ ಮತ್ತೆ ತಗೊಂಡೇ ಇಲ್ಲ ಅವಾಗಿಂದ.
ಹ್ಮ್, ಈ ಕಲರ್ ಎಲ್ಲ ಸಿಕ್ತು ನೋಡು ನಿನಗೆ.
ಹ್ಮ್ ಇದು ಹಾಕೊಂಡ್ರದು.
ನನಗೆ ನನಗೆ ಈ ಕಲರ್ ಒಂದ್ ಬೇಕು, ಈ ಕಲರ್ ಒಂದ್ ಬೇಕು ನನಗೆ, ಆರೆಂಜ್ ಕಲರ್
ನಮಗೆ ಬೇಕಾಗಿದ್ದ ಕಲರ್ ಸಿಗ್ತಿರ್ಲಿಲ್ಲ, ಕಲರ್ ಸಿಕ್ಕಿದ್ರೆ ಸೈಜ್ ಆಗ್ತಿರ್ಲಿಲ್ಲ. ಸುಮ್ಮನೆ ನೆಕ್ಸ್ಟ್ ತರಿಸಿ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ವಿ.
ಇಲ್ಲೊಂದು ಇದೆಯಲ್ಲ.
ಅವಳು ಇಷ್ಟಪಟ್ಟು
ಸರಿ, ಲೆಗ್ಗಿನ್ ಅಂತೂ ಸಿಗಲಿಲ್ಲ, ನೈಟ್ ಡ್ರೆಸ್ ಆದರೂ ನೋಡೋಣ ಅಂತ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಅಲ್ಲಿ ಕಸ್ಟಮರ್ ಬ್ಯುಸಿ ಇದ್ರು ಪಾಪ, ಅವರೆಲ್ಲ ಸ್ಯಾರಿ ತೋರಿಸೋದ್ರಲ್ಲೇ ಬ್ಯುಸಿ ಆಗಿದ್ದರು. ಹಾಗಾಗಿ ನೋಡೋಣ ಅಂತ ಇನ್ನೊಬ್ರು ಬಂದರು, ಹೆಂಗೋ ಊಟ ಮುಗಿಸ್ಕೊಂಡು ಬಂದರು ತೋರ್ಸೋಕ್ಕೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ನೈಟ್ ಡ್ರೆಸ್ ಒಂದು ನೋಡಿಕೊಂಡು ಒಂದೆರಡು ಲೆಗ್ಗಿನ್ ತೊಗೊಂಡು ಬಂದ್ವಿ.
ಅಂಬ್ರೆಲ್ಲ ಕೊಡಿ ಇವಾಗ ಬೇಕು ಬಿಸ್ಲಿಗೆ. ಹಿಂದೆ ಹಿಡಿದ್ ನೋಡ್ರಿ ಗೊತ್ತಾಗುತ್ತೆ.
ಕೊಳ್ಳ ಅಗ್ಲ ಆಗುತ್ತೆ ನಾನು ನೋಡೋದ್ರಲ್ಲೇ.
ಎಮ್
ನನಗೆ ಇದಿಷ್ಟ ಆಗಿತ್ತು yellow and purple, but size ದೊಡ್ಡದಾಯಿತು, ಬೇಡ ಅಂತ ಇವರು ರಿಜೆಕ್ಟ್ ಮಾಡಿದ್ರು, ದೊಡ್ಡದಾಗ.
ಆಗಿಂದ ಅದಕ್ಕೆ ಹೇಳ್ದಿರ ಬಂದ್ರೆ ಅದಿಷ್ಟ ಆಗಿತ್ತು ನನಗೆ ಕಲರ್ ಎಲ್ಲೋ ಪರ್ಪಲ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ thank you.